ನಮಸ್ಕಾರ ಸ್ನೇಹಿತರೆ, 100 ಡೇಸ್ ಚಾಲೆಂಜ್ 100 ವಿಡಿಯೋಸ್ಗೆ ನಿಮಗೆಲ್ಲ ಸ್ವಾಗತ. ಇದು ನನ್ನದು 7ನೇ ದಿವಸದ ವಿಡಿಯೋ ಆಗಿದೆ. ನಾವು ಪ್ರತಿಯೊಂದು ದಿನ ಹೊಸ ಹೊಸ ವಿಷಯಗಳನ್ನ ತರ್ತಾ ಇರ್ತೀವಿ. ನಿಮ್ಮ ಹತ್ರ 2 ನಿಮಿಷದ ಟೈಮ್ ಕೊಟ್ಟು ಇದನ್ನು ಪೂರ್ತಿ ವಿಡಿಯೋ ನೋಡಿ. ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ವಿಷಯ ಇದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ. ಇವತ್ತಿನ ಲೈನ್ ಏನಂದರೆ ತುಂಬ ಚೆನ್ನಾಗಿದೆ. ಯಾರೋ ಮಹಾನ್ ವ್ಯಕ್ತಿ ಹೇಳಿದ್ದು, ಕನಸು ಕಂಡ ಕೂಡಲೇ ನನಸಾಗೋದು ಕಠಿಣ, ಪರಿಶ್ರಮ ಮತ್ತು ಮಹಾಸಂಕಲ್ಪವಿದ್ದಾಗ ಮಾತ್ರ ಕನಸುಗಳು ನಿಜವಾಗುತ್ತದೆ. ಹೌದು, ಎಷ್ಟು ಸತ್ಯ ಅಲ್ವಾ ಈ ಮಾತು ಮೇಲೆ. ಕಠಿಣ ಪರಿಶ್ರಮ ಮತ್ತು ಮಹಾಸಂಕಲ್ಪ ಅಂದರೆ ನಮಗೆ ಕಠಿಣ ಪರಿಶ್ರಮ ಪಡಬೇಕು, ಬಟ್ ಅದ್ರ ಜೊತೆಗೆ ಸಂಕಲ್ಪ ಕೂಡ ಇರಬೇಕು. ಒಂದು ಯಾವುದು ಗಟ್ಟಿ ನಿರ್ಧಾರ ಇರಬೇಕು. ಒಂದು ಯಾವುದೋ ನಾನು ಚಿಕ್ಕ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಅವನೊಬ್ಬ ವ್ಯಕ್ತಿ ಒಂದು ಒಂದು ಗಾರೆ ಇರುತ್ತೆ, ಅದರಲ್ಲಿ ತುಂಬ ಎಲ್ಲ ಬಿದ್ದಿರುತ್ತೆ, ಮುಳ್ಳು ಕಲ್ಲೆಲ್ಲ. ಅದ್ರಲ್ಲಿ ತಂದುಬಿಟ್ಟು ಬಡ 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 ಮಣ್ಣು ಹಾಕ್ಬಿಟ್ಟು ದಾಟಿ ಹೋಗ್ತಾನೆ. ಇನ್ನೊಬ್ಬ ಪಕ್ಕದಲ್ಲಿದ್ದನು ಅವ್ನು ಕಾಪಿ ಮಾಡಕ್ಕೆ ಹೋಗ್ತಾನೆ, ಟಕ ಟಕ ಅಂತ ಹೋಗ್ತಾನೆ, ಅವನ ಕಡೆಯಿಂದ ಆಗಲ್ಲ. ಇನ್ನೊಬ್ಬ ಬಂದು ಅಷ್ಟರಲ್ಲಿ ಇನ್ನೊಬ್ಬ ಗಾರೆನ ಜಿಕ್ಕೊಂಡು ಹೋಗ್ಬಿಡ್ತಾನೆ. ಬಟ್ ಇವನು ಜಿಗಕ್ಕೆ ಹೋಗ್ತಾನೆ, ಅದರಲ್ಲಿ ಬಿದ್ದಾಗ್ತಾನೆ. ಅಂದರೆ ನಾವು ಯಾರನ್ನೂ ಫಾಲೋ ಮಾಡಬಾರ್ದು, ನಮ್ಮದೇ ಆದ ಒಂದು ಗುರಿ ಇರಬೇಕು, ಸಂಕಲ್ಪ ಇರಬೇಕು. ಆಮೇಲೆ ಕಠಿಣ ಪರಿಶ್ರಮ, ನಾವೇನು ಮಾಡ್ತಿದ್ದಲ್ಲ ಗುರಿನ, ಅದನ್ನು ನಾವು 100% ಫೋಕಸ್ ಮಾಡಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತಲ್ಲ ಅದಕ್ಕಿಂತ ಮೀರಿ ತಾಕತ್ತಿಂದ ಮಾಡಿ ಆ ಗುರಿನ ರೀಚ್ ಆಗೋಂಥ ಎಲ್ಲ ಪ್ಲ್ಯಾನ್ಗಳು ನಾವು ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ದೇವರು ನಮ್ಮ ಜೊತೆ ಸಪೋರ್ಟ್ಲಿ ಇದ್ದೇ ಇರ್ತಾನೆ. ಬಟ್ ಪರಿಶ್ರಮ ಮತ್ತು ಸಂಕಲ್ಪ ಇವೆರಡು ಇದ್ದರೆ ಸಕ್ಸಸ್ ತಾನೇ ಬರುತ್ತೆ.